ಅಜ್ಜರ ಅಲ್ಲಿ ಇದಕ್ಕೆ ಹತ್ತಾರ, ತಳೆ ಕಟ್ಟಕ್ಕೆ ಹತ್ತದ. ಇಲ್ಲಿ ಇನ್ನೊಬ್ರು ಬರ್ರಿ.
ಇನ್ನ ಯಲಬುಣಚಿ ಗ್ರಾಮದ ದೈವದವರು ಕನ್ಯೆ ನೋಡಿ ಬಂದಿರಪ್ಪ. ಮೈಕ್ನಾಗ ಹೇಳ್ಬೇಕಂದ್ರ ಮನ್ಸಿಗೆ ಬಂದತ್ತಿಲ್ಲ?
ನೋಡಿ ನೋಡಿ ಬಂದಿರಿ ಗುರು. ಮನಸ್ಸಿಗೆ ಬಂದತೆ.
ದೊನೆ ಗುಡ್ದಾರಿ ಕೊಡ್ರಿ ಮತ್ತೆ ಮೈಕ್.
ಮೈಕ್ ಸೌಂಡ ಬರೋದಿಲ್ಲ.
ಸೌಂಡ್ ಇಲ್ಲ ಅಂತ ನೋಡು.
ಸೌಂಡ್ ಇಲ್ಲ.
ಸಾಕು.
ಹಲೋ, ಹಾ ತೋರಿ.
ದೊನ್ನೆಗುಡದವ್ರ ಗ್ರಾಮದವರು ವರ ನೋಡಿರೆ?
ನೋಡೀವ್ರಿ ಅದು.
ಮನ್ಸಿಗೆ ಬಂದೈತೆ?
ಮನ್ಸಿಗೆ ಬಂದೈತಿ.
ವರದಕ್ಷಿಣೆ?
ವರದಕ್ಷಿಣೆ ಮಾತಾಡಿಲ್ರಿ.
ಮಾತಾಡ್ತೀರ? ಮಾತಾಡ್ರಿ ಮತ್ತೆ.
ಮಾತಾಡ್ತೀವಿ.
ನೀವು ಕೇಳ್ರಿ ಮತ್ತೆ. ಇಲ್ಲ ಇಲ್ಲ, ದಯವಿಟ್ಟು ಯಾರು ಗಲಾಟೆ ಮಾಡಬೇಡ್ರಿ ನೀವು. ಇಲ್ಲಿಂತವ್ರು ಅದ ನೀವ ಸುಮ್ ನಿಂದ್ರಂಗಿಲ್ಲ ಅಂತ ಅದಕ್ಕೆ ಹೇಳಿನ ಆಗಲೇ ನಾನು. ಚಂದ ಅರ್ಧತ್ತಿಲ್ಲ ಇದು ಸುತ್ತೋರ್ ಕೈ ಯಾವ ಎಲ್ಲೆಲ್ಲಿ ನಿಂತೀರಿ ಜಾಗ ಮಾಡ್ಕೊಂಡು ದಯವಿಟ್ಟು ಅಲ್ಲಿ ಕುಂತ ಬಿಡ್ರಿ, ಭಾಳ ಚಲೋ ಆಗುತ್ತೆ. ಇರ್ಲಿ.
ಅದರ ನಮ್ದು 50,000 ಆಯ್ತು ಅಲ್ಲಿ ಬಂಗಾರ ಕೇಳಕತ್ತೀರಿ ಇಟ.
ಅವ್ರು ಕೊಡ್ರಿ ಮತ್ತೆ. ಒಪ್ಕೊಂಬಿಡ್ರಿಪ್ಪ ನೀವು.
ಅಜ್ಜಾರ, ಈಗಿನ ಕಂಪ್ಯೂಟರ್ ಯುಗದಲ್ಲಿ ಕನ್ಯಾ ಕೊಟ್ರ ಸಾಕಾಗ್ಯದಂತ ಈಗಿನ ಕಾಲದೊಳಗ ಅವ್ರ ಏನ್ ಯಲಬುಣಚಿ ಹಿರಿಯರು ಹೇಳ್ತಾರೆ ಅದಕ್ಕೆ ಒಪ್ಕೊಂಡಿವಿ ನಾವು.
ಹಾ? ಹೌದು ಹೌದು ಹೌದು, ಜೋರ್ ಚಪ್ಪಾಳೆ ಹೊಡ್ರಿ, ಒಪ್ಕೊಂಬಿಟ್ರಿ ಅವರು.
ಸಂತೋಷ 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 ಸಂತೋಷ.
ಆಯ್ತು, ಸಕ್ಕರೆ.
ಮುಂದಿನ
ಅಜ್ಜವ್ರ ಕರಿ.
ಗುರುಗಳ.
ಬರ್ರಿ ಈ ಕಡೆ.
ಇವನ್ ತೊಂಬರಿ ಈ ಕಡೆ ಸಕ್ಕರೆ. ಏ ಶಿವಪ್ಪ, ತುಂಬ ಅಲ್ಲಿ ಒಂದು. ತುಂಬ ಐ ಅವ್ರಿಗೆ ಆ ಕಡೆ ಐದು ಕೊಡ್ರಿ. ಅಲ್ಲ ಇಳೆ. ಅಂತೋರು ಕೊಡ್ರಿ ಶಿವಪ್ಪ, ಆ ಕಡೆ ಕೊಡೋರು ಐದು ಜನಕ್ಕೂ ಕೊಡೋರು ಮೊದಲು ಕಳಿಸಿ. ಹಾಂ, ಹಂಗಿಡ್ರಿ. ಹಾಂ. ಸಂತೋಷದಿಂದ ಒಪ್ಕೊಂಡ್ರ ಅವರು. 50,000 ರೂಪಾಯಿ ಐತಿ ಇಲ್ಲಿ ಬಂಗಾರ ಕೊಡಕ್ಕೆ ಸಂತೋಷದಿಂದ ಒಪ್ಕೊಂಡದಾರ.
ನೀವು
ಬಂಗಾರ ಸಸ್ತ ಐತ್ರಿ ಗುರುಗಳ. ಬಂಗಾರ ಏನ್ ತುಟ್ಟಿ ಇಲ್ಲ ಈಗ, ಬರೇ 1.5 ಲಕ್ಷ ಐತೆ ಅಷ್ಟ.
ತಯಾರದಾರ್ರಿ. ನಾವ್ ಹೆಣ್ಣರ ಕಡೆಗೆ, ಏ ಇವ್ರು ತಬಲಾಜರು ಹೆಣ್ಣರ ಕಡೆಗೆ, ನಾವು ಗಂಡರ ಕಡೆಗೆಪ್ಪ.
ಚಂದ್ರ ಸಾಬ್ ಅಜ್ಜಿ ಕೊಡ್ರಿ. ಇಲ್ಲ, ನೀವು ಹೇಳ್ಬಿಡ್ರಿ, ನೀವು ಹೇಳ್ಬಿಡ್ರಿ. ಇಲ್ಲ, ನಮ್ಮ ಅಜ್ಜ, ನಮ್ಮ ಅಜ್ಜ ಅಷ್ಟೇ. ಶನಿವಾರ ಅಜ್ಜಾರ. ಇಲ್ಲ, ಸ್ವಲ್ಪ ಬೇಕಾಗುತ್ತೆ ಅವ್ರಿಗೆ.
ಅವ್ರ ಕೈ ಕೊಡ್ರಿ. ದೈವದವರು, ದನಗುಡು ದೈವದವರು ನಾ ಹೇಳ್ಕೊಟ್ಟಂತ ಹೇಳ್ಬೇಕು. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರಮ ನೋಪಮಾನ್ ಪಂಚಸೂತ್ರ ಕ್ರತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು ಶ್ರೀಮನ್ನೃಪ ಶಾಲಿವನಶಕೆ 1947ನೇ ವಿಶ್ವಾಸವಸು ನಾಮ ಸಂವತ್ಸರದಲ್ಲಿ ಮಾಘ ಮಾಸದಲ್ಲಿ ಇವತ್ತಿನ ಬುಧವಾರದಂದು ಶ್ರೀ ಚಂದ್ರಗಿರಿ ಗ್ರಾಮದ ಯಲಬುಣಚಿ ಗ್ರಾಮದ ವರನ ಪಕ್ಷದವರಾದ ಶ್ರೀಯುತ ಶ್ರೀಮಾನ್ಯರಾದ ಭರಮಭೂಪಾಲ ಎಂಬ ವರಶ್ರೇಷ್ಠನಾದ ಇವರ ಮಗನಾದ ಬೀರಲಿಂಗಪ್ಪನಿಗೆ ಸಾಕಿನ್ ಯಲಬುಣಚಿ ಇವರಿಗೆ ನಮ್ಮ ದೊನೆಗುಡ್ಡ ಗ್ರಾಮದ ಸಮಸ್ತ ದೈವದ ವತಿಯಿಂದ ನಮ್ಮ ಮಗಳಾದ ಶ್ರೀ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕನ್ನಿಕಾದೇವಿ ಎಂಬ ಕನ್ಯಾಮಣಿಯನ್ನ ಯಲಬುಣಚಿ ಗ್ರಾಮದ ದೊನೆಗುಡ್ಡ ಗ್ರಾಮದ ದೈವದ ಸಾಕ್ಷಿಯಾಗಿ
ಪಂಚಾಚಾರ ಜಗದ್ಗುರು ಶ್ರೀಮನ್ನೃಪ ಶಾಲಿವಂಶಕ್ಕೆ 1947ನೇ ವಿಶ್ವಾಸವಸು ನಾಮ ಸಂವತ್ಸರದಲ್ಲಿ ಮಾಘ ಮಾಸದಲ್ಲಿ ಇವತ್ತಿನ ಬುಧವಾರದಂದು ಶ್ರೀ ಚಂದ್ರಗಿರಿ ಗ್ರಾಮದ ಯಲಬುಣಚಿ ಗ್ರಾಮದ ವರನ ಪಕ್ಷದವರಾದ ಶ್ರೀಯುತ ಶ್ರೀಮಾನ್ಯರಾದ ಭರಮಭೂಪಾಲ ಎಂಬ ವರಶ್ರೇಷ್ಠನಾದ ಇವರ ಮಗನಾದ ವೀರಲಿಂಗಪ್ಪನಿಗೆ ಸಾಕಿನ್ ಯಲಬುಣಚಿ ಇವರಿಗೆ ನಮ್ಮ ದೊಣ್ಣೆಗುಡ್ಡ ಗ್ರಾಮದ ಸಮಸ್ತ ದೈವದ ವತಿಯಿಂದ ನಮ್ಮ ಮಗಳಾದ ಶ್ರೀ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಕನ್ನಿಕಾದೇವಿ ಎಂಬ ಕನ್ಯಾಮಣಿಯನ್ನು ಯಲಬುಣಚಿ ಗ್ರಾಮದ ದೊಣ್ಣೆಗುಡ್ಡ ಗ್ರಾಮದ ದೈವದ ಸಾಕ್ಷಿಯಾಗಿ
ಹೊಸೂರು ಗ್ರಾಮದ ಸಮಸ್ತ ಬಂಡಿ ಗ್ರಾಮದ ದೈವದ ಸಾಕ್ಷಿಯಾಗಿ ವೇಳೆ ಮಾಡಿ ಕೊಟ್ಟಿದ್ದು ಸತ್ಯವಾಗಿರುತ್ತದೆ.
ಹೊಸೂರು ಗ್ರಾಮದ ಸಮಸ್ತ ಬಂಡಿ ಗ್ರಾಮದ ದೈವದ ಸಾಕ್ಷಿಯಾಗಿ ವೇಳೆ ಮಾಡಿ ಕೊಟ್ಟಿದ್ದು ಸತ್ಯವಾಗಿರುತ್ತದೆ.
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 ಮೈಕ್ ಅವ್ರ ಕೈ ಕೊಡ್ರಿ. ಅವ್ರ ಬಾಯಾಗ ನೀವು ಐದು ಮಂದಿಗೆ ನೀವು ಸಕ್ಕರೆ ಹಾಕ್ಬೇಕು.
ಹಾಕ್ರಿ, ಸಕ್ಕರೆ ಹಾಕ್ರಿ. ಒಬ್ಬೊಬ್ರು ಐದು ಮಂದಿಗೆ ಹಾಕ್ರಿ.
ಅಡಿಕೆ ಕೈ ಬಿಡ್ಬೇಡ್ರಿ ಮತ್ತೆ.
ಅಡಿಕೆ ಬಿಡ್ರಿ, ನಡೀತೈತೆ. ಬಂಗಾರ ವರದಕ್ಷಿಣೆ
ಜಾಸ್ತಿ ತೊಗೊಂಡ್ರು.
ಸುಳ್ಳ ಹೇಳ್ಕೊಂತ ಪುಗ್ಸಟ್ಟೆ.
ಅಲ್ರಿ, ಇನ್ನ ಕೇಳಿದ್ರೆ ಕೊಡ್ತಿದ್ವಿ ನಾವು, ಇನ್ನ ಎದೆ
ಕಾಟ ಇಲ್ಲ, ಟೀಜರ್ ಇಲ್ಲ, ಬಂಡ ಸಾಮಾನ್ ಇಲ್ಲ.
ಅವ್ರಿಗೆ ಹಾಕ್ರಿ, ಅವ್ರಿಗೆ ಹಾಕ್ರಿ.
ಇಲ್ಲ, ಇಲ್ಲ.
ಅಡಿಕೆ ಕೊಟ್ಬಿಡ್ರಿ ಅವ್ರಿಗೆ. ಅಡಿಕೆ ಎಲ್ಲಿ ಅಡಿಕೆ ಕೊಡ್ರಿ.
ಅವ್ರ ಕೈ ಕೊಟ್ಬಿಡ್ಬೇಕು.
ನೀವು ಬರ್ರಿ. ಬಾಯ್, ನಿಮ್ಮ ಮುಂದಕ್ಕೆ ಬರ್ರಿ. ಇಲ್ಲಿ ಹಾಕ್ರಿ, ಇವ್ರಿಗೆ ಹಾಕ್ರಿ. ನಿಂದ್ರಕ್ಕಾಗಿಲ್ಲ ಅದಕ್ಕೆ.
ಹಾಕ್ರಿ. ಇನ್ನೊಬ್ರು ಅಜ್ಜಾರ್ ಬಂದ್ರು ನೋಡು, ಅವ್ರಿಗೆ ಹಾಕ್ರಿ. ಏನು? ಏ, ಹಾಕ್.
ಯಾಕೆ ಮಾಡ್ತೀರಿ? ಇನ್ನ ಮುಗಿದಿಲ್ಲ ಇನ್ನ.
ತಡ್ರಿ, ತಡ್ರಿ, ತಡ್ರಿ.
ಆಮೇಲೆ ಹಾಕೋದೈತಿ.
ಏ ಅಪ್ಪಿ, ಎಲ್ಲಿ ಕೊಟ್ಟಿತ್ತ ಬಾರ.
ಮಕ್ಕಳ ಇಟ್ಕೊಂಡ್ಬಿಡಿ. ನೀ ಎಲ್ಲಿ ಕೊಟ್ಟಿದ್ದ ಬಂದ್ಬಿಡಪ್ಪ.
ಹಾ, ನಿಂತ್ಕೋರಿ ನೀವೀಗ. ನೀವು ಸಕ್ಕರೆ ತಿಂದ್ರಿ ಇಲ್ಲ?
ಹಾ, ತಿಂದೆ.
ಅಲ್ಲ, ಮತ್ತು ಹೇಳ್ರಿ. ಶ್ರೀಮನ್ ರೂಪ.
ಶ್ರೀಮನ್ ರೂಪ.
ಶಾಲಿವಾಹನ ಶಕೆ.
ಶಾಲಿವಾಹನ ಶಕೆ.
1947ನೇ.
47ನೇ.
ವಿಶ್ವಾವಸು.
ವಿಶ್ವಾವಸು.
ನಾಮ.
ನಾಮ.
ಸಂವತ್ಸರದಲ್ಲಿ.
ಸಂವತ್ಸರದಲ್ಲಿ.
ದೊನ್ನೆಗುಡ್ಡ ಗ್ರಾಮದ.
ದೊನ್ನೆಗುಡ್ಡ ಗ್ರಾಮದ.
ಸಮಸ್ತ.
ಸಮಸ್ತ.
ದೈವದವರಾದ.
ದೈವದವರಾದ.
ಇವರ ಮಗಳಾದ.
ಇವರ ಮಗಳಾದ.
ಚಿರಂಜೀವಿ.
ಚಿರಂಜೀವಿ.
ಕುಂಕುಮ.
ಕುಂಕುಮ.
ಸೌಭಾಗ್ಯವತಿ.
ಸೌಭಾಗ್ಯವತಿ.
ಕನ್ನಿಕಾದೇವಿ.
ಕನಿಕಾದೇವಿ.
ಎಂಬ.
ಎಂಬ.
ಕನ್ಯಾಮಣಿಯನ್ನ.
ಕನ್ಯಾಮಣಿಯನ್ನು.
ನಮ್ಮ.
ನಮ್ಮ.
ಯಲಬುಣಚಿ ಗ್ರಾಮದ.
ಯಲಬುಣಚಿ ಗ್ರಾಮದ.
ಶ್ರೀ.
ಶ್ರೀ.
ಭರಮಭೂಪಾಲ.
ಭರಮಭೂಪಾಲ.
ಇವರ ಮಗನಾದ.
ಇವರ ಮಗನಾದ.
ಶ್ರೀ.
ಶ್ರೀ.
ಬೀರಲಿಂಗಪ್ಪ.
ಬೀರಲಿಂಗಪ್ಪ.
ಎಂಬ.
ಎಂಬ.
ವರಶ್ರೇಷ್ಠನಿಗೆ.
ವರಶ್ರೇಷ್ಠನಿಗೆ.
ದೊನ್ನೆಗುಡ್ಡ.
ದೊನೆಗುಡ್ಡ.
ಯಲಬುಣಚಿ.
ಯಲಬುಣಚಿ.
ಹೊಸೂರು.
ಹೊಸೂರು.
ಬಂಡಿ.
ಬಂಡಿ.
ಸಮಸ್ತ.
ಸಮಸ್ತ.
ಇಲ್ಲಿ ನೆರೆದಿರುವಂತ.
ಇಲ್ಲಿ ನಡೆದಿರುವಂತ.
ದೈವದ ಸಾಕ್ಷಿಯಾಗಿ.
ದೈವದ ಸಾಕ್ಷಿಯಾಗಿ.
ತೆಗೆದುಕೊಂಡಿದ್ದು.
ತೆಗೆದುಕೊಂಡಿದ್ದು.
ಸತ್ಯವಾಗಿದೆ.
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 ಸಕ್ರಿ ಹಾಕ್ರಿ. ಸಾಂಬ ಜೈ ನಮಃ.
ಪಾರ್ವತಿ ಪತೇಶ್ವರ ಮಹಾದೇವ.
ಬೀರಲಿಂಗೇಶ್ವರ ಮಹಾರಾಜ್ ಕಿ. ಸಾಂಬ ಜೈ
ನಮಃ. ಪಾರ್ವತಿ ಪತೇಶ್ವರ ಮಹಾದೇವ.
ಏ, ತಡಿ.
ಬಾಯ್. ಇನ್ನೊಬ್ರು. ಆಯ್ತು, ರೆಡಿ ಮಾಡ್ತೀವಿ, ರೆಡಿ. ನಿಂದ ನೀ ಹಾಕಿಲ್ಲ. ಆಗಿಲ್ಲ. ಹಾಕ್ಬಿಡು ನೀನು, ಹಾಕು, ಹಾಕು. ಶಿವಪ್ಪನಿಗೆ ಹಾಕು. ಆಯ್ತು. ಹಾ, ಇಲ್ಲಿ ಐತೆ ನೋಡು ಕತಿ. ಇಲ್ಲಿ ಐತೆ ನೋಡು ಈಗ. ಕತಿ ಇರೋದು ಇಲ್ಲಿ.
ಏನಿಲ್ಲ, ಏನಿಲ್ಲ.
ಹೆಣ್ಣವರು ಇಲ್ಲಿ ಅಜ್ಜರ ದಕ್ಷಿಣ ಕೊಡ್ಬೇಕು.
ಅಲ್ಲಿ ಗಣ್ಯರು ಕೊಡ್ಬೇಕು.
ಗಣ್ಯರು ಕೊಡ್ಬೇಕಲ್ಲ?
ಅವ್ರು ಹೆಣ್ಣರು ಕೊಡ್ಬೇಕಾದ್ರೆ.
ಅಧ್ಯಕ್ಷ.
ಹಾ, ಹೇಳ್ತೀನಪ್ಪ. ಆಮೇಲೆ.
ಇಲ್ಲ, ಹಾಡ್ಬೇಕು ಹೆಣ್ಮಕ್ಳು. ಚಲೋ ಮಾಡಿ ಕೊಡೋಣ್ರಿ, ಕೊಟ್ಬಿಡೋಣ್ರಿ.
ವೈರ್ ಆಗಲ್ಲ ಅದ. ವೈರ್ ಇಲ್ರಿ ಅದ. ಕೊಟ್ಟ ಆತ, ಕೊಡು. ಚಕ್
ಇಲ್ಲಿ ತೋರು.
ಹಡದಂತ ತಾಯಿ ತಂದೆ ವರ ನೋಡಿ ಕೊಡ್ತಾರ, ಒಡೆರೆ ಇಳೆವ ಎಡಿರೆ, ಒಡೆರೆ ಇಳೆವ ಎಡಿರೆ, ಒಡೆರೆ ಇಳೆವ ಎಡಿರೆ. ಚಿಕಣಿ ಆಡಕ್ಕೆ ಚಿಗರ ಬಿಳಿಯಲಿಯ ಬಿಳವಿನ ಸುಂಡೆ. ಯಾಲಕ್ಕಿ ಜಾಜಿಕಾಯಿ ಪಾತರೆ ಮೊದಲು ಮಾಡಿ ನೇತ್ರರಿಳೆವ ನೇತ್ರೆಳೆವ ಹಿಡಿರೆ, ನೇತ್ರೆಳೆವ ಹಿಡಿರೆ. ಹಿರಕಣಿ ಆಡಕ್ಕೆ ಸಿಗರ ಬೆಳೆಯಲಿಯ ಬಿಳಪಿನ ಸೊನ್ನೆ. ಯಾಲಕ್ಕಿ ಜಾಜಿಕಾಯಿ ಪಾತ್ರೆ ಮಗಳು ಮಾಡಿ ನೇತ್ರ ಎಳೆವ ಮಾಡಿರೆ. ನೇತ್ರೆಳೆವ ಹಿಡಿರೆ, ನೇತ್ರೆಳೆವ ಹಿಡಿರೆ.
ಹಲೋ.
ಮಂಗಳವಾರ ಬರ್ತಾನ ಕರಿಯ ಕಂಬಾಳಿ ಮಾಡಿ ಆಸೆ ಸೋಬಾನವ. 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 ಕರಿಯನ ಕಂಬಾಳಿ ಮಾಡಿ ಆಸೆ ಕೊಂದರಸೆ
ಕೂಡ್ರಿ, ಎಲ್ಲರೂ ಕೂಡ್ರಿ.
ಮಗ ಕೊಡಬೇಕರಯ್ಯ ಸೋಬಾನವ. ನಿಮ್ಮ ಮಗಳ.
ಇನ್ನೊಂದು ಸಮಸ್ತ ಸದ್ಭಕ್ತರಿಗೆ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತೇನೆ. ಅಲ್ಲಿ ನಮ್ಮ ಕಮಿಟಿಯವರು ಹೆಣ್ಣವರು ಆಗಿರ್ಬೋದು, ಗಣ್ಯವರು ಆಗಿರ್ಬೋದು, ಯಾದಿಯನ್ನ ಬರೀತಾರೆ. ಕಾಣಿಕೆಯನ್ನು ಬರೋರು ಬೀರ್ಲಿಂಗಪ್ಪನ ಗುಡಿ ಮುಂದೆ ನಮ್ಮ ಅಲ್ಲಿ ಟೇಬಲ್ ಅದ ಅಂಟ್ರಿ ಹೇಳಿನಿ. ಅವರು ಅಲ್ಲಿ ಸಮಿತಿಯವರು ಅಲ್ಲಿ ಕುತ್ಕೋಬೇಕು. ಕಾಣಿಕೆಯನ್ನ ಲಗ್ನಕ್ಕೆ ಬರೆಸ್ತಕ್ಕಂಥವ್ರು ಮಹನೀಯರು ಅಲ್ಲಿ ತಮ್ಮ ಯಾದಿಯನ್ನ ತಾವಲ್ಲಿ ಬರೆಸ್ಬೇಕು. ಮತ್ತೆ ಒಬ್ಬೊಬ್ಬರ ಮೈಕ್ನಾಗ ಹೇಳಂಗಿಲ್ಲ, ಅಲ್ಲಿ ಹೋಗಿ ಬರ್ಸಿಂದ ಇಲ್ಲಿ ಹೇಳೋದು.
ಮನೆಯಾಗ ನೋಡತೇರೆ ಅಲಗೆಯ ಚಾಡ ಕುರ್ತಿಗೆ ಕುಡಿಯಲಿ ಅಪರೋಪರನೆ.
ಏ ಸಕ್ಕರೆ ಏನದ?
ಅಪರೋಪರನೆ ಮಾಳೆಯಾರ ಸೋಬಾನ.
ಏ, ಅಲ್ಲಿ ಅಜ್ಜರಿಗೆ ಕೊಟ್ಬಿಡ್ರಿ.
ಮುತ್ತಿನ ಕೋರಿಗೆ ಹೊಲದಾಗ ಮಾವ ಧರ್ಮರಾಜ
ಹಾ, ಉದ್ದ ಐತ್ ನೋಡ, ಅದನ್ನ ಕೊಡು ಒಮ್ರೆ.
ಹೊಲದಾಗ ಮಾವ ಧರ್ಮರಾಜ ಸೋಬಾನ. ಹೊಲದಾಗ ಮಾವ ಧರ್ಮರಾಜ ಇರ್ತಾರ, ನಮ್ಮ ಮಗಳ ನಿಮಗ ಒಪ್ಪಿದಳ ಸೋಬಾನ.
ಒಂದ್ 5 ನಿಮಿಷ ತಡ್ರಿ, ಅದನ್ನ ಅಲ್ಲೇ ಇಡ್ರಿ, ನಿಮಗೆ ಹಾಡಕ್ ಕೊಡ್ತೀನಿ ನಾನು ಒಂದ್ 2 ನಿಮಿಷ.
ನಮ್ಮನ ಮಗಳ ನಿಮಗ ಒಪ್ಪಿದಳ, ದನಗುಡ ದೈವ ಕೈಯಲ್ಲಿ ಅಡಕೆ ಸೋಬಾನ, ದನಗುಡ ದೈವ ಕೈಯಲ್ಲಿ ಅಡಕೆ ಸೋಬಾನ.
ಸಾಂಬ ಜೈ ನಮಃ ಪಾರ್ವತೇಶ್ವರ ಹರ ಮಹಾದೇವ ಬೀರಲಿಂಗೇಶ್ವರ ಮಹಾರಾಜ್ ಕಿ ಸಾಂಬ ಜೈ ನಮಃ.
ಜೈ. ಶಿವ ಹರ ಮಹಾದೇವ. ಅಧ್ಯಕ್ಷರ.
ಸರಿ ಸರಿ, ನೀ ಗಟ್ಟ ಹಿಡ್ಕೊಂಡು ನಿಂದಿರು. ಹಾ, ಸ್ವಲ್ಪ ಲಕ್ಷ್ಯ ಕೊಡ್ರಿ. ಯಾವ ಬೀರಲಿಂಗೇಶ್ವರರು ಮದುವೆ ಕಾರ್ಯಕ್ರಮದಲ್ಲಿ ಒಂದು 5 ನಿಮಿಷ ನನ್ನ ಕಡೆ ಲಕ್ಷ್ಯ ಕೊಟ್ಬಿಟ್ರೆ ನಿಮ್ ಕಾರ್ಯಕ್ರಮ ಮಾಡಕ್ ಬಿಡ್ತೀನಿ ನಾನು. ಇಲ್ಲಿ ಒಂದು 5 ನಿಮಿಷ ಮುಗಿದ ಮೇಲೆ ಅರ್ಶಿನ ಹಚ್ಕೊಳ್ಳಿ. ಮುಂದಿನ ಕಾರ್ಯಕ್ರಮ ಮದುವೆ ಕಾರ್ಯಕ್ರಮ ನಮ್ಮ ಸ್ವಾಮಿಗಳು ಚಾಲೂ ಮಾಡ್ತಾರೆ. ಒಂದು 5 ನಿಮಿಷ ನನ್ನ ಕಡೆ ಲಕ್ಷ್ಯ ಕೊಟ್ಬಿಡ್ರಿ. ಮದುವೆ ಇಲ್ಲಿ ಈ ಮದುವೆ ಅಂತಂದ್ರೆ ಧನ್ಯ ಗೃಹಸ್ಥಾಶ್ರಮ ಅಂತ ಹೇಳ್ತಾರೆ. ಕನ್ಯಾ ನೋಡಿ ಬರ್ತೇವೆ ನಾವೆಲ್ಲ. ಈಗಿನ ಒಂದು ಟೆನ್ಷನ್ ಜಗತ್ತಿನೊಳಗ ಸಾಕ್ ಬಿಡಿ ಅಣ್ಣ, ಇರ್ಲಿ ಬಿಡಿ, ಇರ್ಲಿ. ಇಲ್ಲಿ ತಗೊಂಬ, ಇಲ್ಲಿ ಈ ಕಡೆ ಸಾಕ್ ಬಾರ, ಸಾಕ್ ಬಾ, ಈ ಕಡೆ ಕೊಡು, ಇಟ್ಬಿಡು, ತಳಗಿಟ್ಬಿಡ, ಸಾಕ, ತಳಗಿಟ್ಬಿಡ. ಕೂತ್ಕೊಂಡ್ಬಿಡು, ತಳಗ್ ಕೊಡು. ಏನ್ರಿ ಯಾರೇ ಏನು ಮಾಡ್ಬಿಡ್ರಿ, ಕೂತ್ಕೊಂಡ್ಬಿಡ್ರಿ. ಈಗ ನಾ ಹೇಳ್ತೀನಿ, ಆಮ್ಯಾಗ ನೀವು ನಿಮ್ಗೆ ಕೊಟ್ಬಿಡ್ತೀನಿ ನಾ ಟೈಮಿಂಗ್. ತಳಗ್ ಕೊಡ್ರಿ, ಎಲ್ಲರೂ ಕೊಡ್ರಿ, ಒಂದು 10 ನಿಮಿಷ ಮಾತ್ರ ಕೊಡ್ರಿ. ಅಜ್ಜರಿ ಕೋಳಕ್ಕೆ ಅವ್ನು ಕೊಟ್ಟು ಬಿಡ್ತೀನಿ, ದಂಡಿ ಹಾಕಿ ಮಾಲೆ ಹಾಕಿಸಿ ಅವರು ಮುಂದಿನ ಕಾರ್ಯಕ್ರಮ ಅವ್ರು ಚಾಲೂ ಮಾಡ್ತಾರೆ. ಒಂದ್ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಯಾಕಂತಂದ್ರೆ ಬಂದ್ವಿ ಅಕ್ಕಿ ಕಾಳು ಹಾಕಿದ್ವಿ ಹೋದ್ವಿ ಅಂತಂತಂದ್ರೆ ಅದಕ್ಕೆ ಪುರಾಣಕ್ಕಂದ್ರೆ ಅರ್ಥ ಸಿಗಂಗಿಲ್ಲ. ನಿಮ್ದ ಕಾರ್ಯಕ್ರಮ ನಿಮಗ ಬಿಡ್ತೀವಿ, ಹೌದಿಲ್ಲ? ಬಂದ ಅಕ್ಕಿ ಕಾಳು ಹಾಕಿನಪ್ಪ ಏನು ಹೇಳಿಲ್ಲ ಸ್ವಾಮಿ ಅನ್ನಂಗೆ ಆಗ್ಬಾರ್ದು ಮತ್ತದ, ಹೌದಲ್ಲ? ಇಲ್ಲ ಸ್ವಲ್ಪ ಲಕ್ಷ್ಯ ಕೊಡು ನಿನ್ ಕಡೆಗೆ, ಯಾರು ಮಾತಾಡಬಾರ್ದು. ಎಡ ಸಕ್ಕರೆ ಅಂತತ ಬಾ ಈ ಕಡೆ ಬಾ, ತುಂಬ ಈ ಕಡೆ ತಾಡ್ ತುಂಬ, ಸಾಕ್ ಬಾ, ಕುತ್ಕೊಂಡ್ಬಿಡು ತಳಗ.
ಸಾಂಬ ಜೈ ನಮಃ ಪಾರ್ವತೇಶ್ವರ ಮಹಾದೇವ್. ಎಷ್ಟು ಮಂದಿ ಅದರಿ, ಸೌಂಡ ಬರುವಲ್ತ. ಜಗತ್ತಿನೊಳಗ ಭಗವಂತ ನಾಲಿಗೆ ಕೊಟ್ಟಾನೆ. ಯಾರಿಗೆ ಈ ಜನ್ಮದೊಳಗ ಬಾಯದ ಅವರಷ್ಟ ಜೈಕಾರ ಮಾಡ್ರಿ. ಬೀರಲಿಂಗೇಶ್ವರ ಮಹಾರಾಜ್ ಕಿ. ಸಾಂಬ ಜೈ ನಮಃ. ಜಗತ್ತಿನೊಳಗೆ ಒಂದು ಮಾತು ನಡೀತದೆ, ಲಕ್ಷ್ಯ ಕೊಡ್ರಿ. ಬೀರಲಿಂಗೇಶ್ವರರು ಈ ಸಂಸಾರ ಅಂತಕ್ಕಂಥದ್ದು ನನಗೆ ಒಲ್ಲೆ, ಆದರೆ ಗುರುಗಳು ಹೇಳ್ಯಾರ, ರೇವಣ ಸಿದ್ದೇಶ್ವರರು ಹೇಳುತ್ತಾರೆ ಬೀರ್ಲಿಂಗಜ್ಜಗೆ, ಏ ಬೀರಲಿಂಗೇಶ, ನೀನು ಮದುವೆಯಾಗಿ ಸಂಸಾರದ ಸ್ಥಿತಿಗತಿಯನ್ನ ಕಂಡು ಜಗತ್ತಿನೊಳಗ ಏನು ಲೋಕವಿಖ್ಯಾತಿಯಾಗಬೇಕ, ಧರ್ಮವನ್ನ ಉದ್ಧಾರ ಮಾಡುವಂತ ಬೀರಲಿಂಗಪ್ಪ ನೀನಾಗಬೇಕ. ಅವಾಗ ಸುಂದರವಾಗಿರುವಂತ ಮಂಟಪವನ್ನ ಕಟ್ಟಾರೆ, ಹಸಿರು ತೋರಣಗಳನ್ನ ಕಟ್ಟಾರೆ ಈ ಮದುವೆ ಕಾರ್ಯಕ್ರಮದೊಳಗೆ. ಏನು ಅವಾಗೆ ಇಲ್ಲಿ ನಡೀತದೆ. ನಮಗೆ ಎಲ್ಲ ಬಂಧು ಬಾಂಧವರನ್ನು ಕೂಡಿಸಿಕೊಂಡು, ಬಂಧು ಬಾಂಧವರನ್ನು ಕೂಡಿಕೊಂಡು, ನಾವೆಲ್ಲರೂ ಕೂಡಿಕೊಂಡು ಈ ಮದುವೆ ಅಂದ್ರೆ ಏನಪ್ಪಾ? ಮ ಅಂದ್ರೆ ಮಹತ್ವವಾಗಿರ್ತಕ್ಕಂಥದ್ದು, ನ ಅಂದ್ರೆ ನಯವಿನವಾಗಿ ನಡ್ಕೊಳ್ಳೋದು, ವ ಅಂದ್ರೆ ವೈಭವ ಪೂರ್ಣವಾಗಿರುವಂತ ಮದುವೆ ಎಲ್ಲಿ ನಡೀತದೆ? ಅದು ಶಿವನ ಮದುವೆ, ಅದು ಕಲ್ಯಾಣ ಮಹೋತ್ಸವ ಅಂತ ಕರೀತಾರೆ ಅದಕ್ಕೆ. ಇನ್ನು ಗುರುಗಳು ಹೇಳುತ್ತಾರೆ ಬೀರ್ಲಿಂಗಪ್ಪಗ ಏನಂತ? ಏ ಬೀರ್ಲಿಂಗಜ್ಜ ಕೇಳು, ಏ ಬೀರ್ಲಿಂಗೇಶ ಕೇಳು, ನಿನಗೆ ತಲೆಗೆ ಬಾಸಿಂಗವನ್ನ ಕಟ್ಟುತ್ತಾರೆ. ಯವ್ವ ಕನಿಕಾ ಪರಮೇಶ್ವರಿ, ಕನಿಕಾದೇವಿ, ನಾರಾಯಣನ ಗೌಡನ ಮಗಳಾಗಿರುವಂತಹ ನಗರಿ.